ಹೊಟ್ಟೆಯ ಮೇಲೆ ಮಲಗಿದ್ರೆ ಗಂಭೀರ ಸಮಸ್ಯೆಗಳು ನಿಮ್ಮನ್ನರಸಿ ಬರಬಹುದು ಜೋಕೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಮಲಗುವ ಅಭ್ಯಾಸ ಇರುತ್ತದೆ. ಕೆಲವರು ಬೆನ್ನ ಮೇಲೆ ಮಲಗಿದರೆ ಇನ್ನು ಕೆಲವರು ಒಂದು ಮಗ್ಗಲಿಗೆ ಮಲಗುತ್ತಾರೆ. ಮತ್ತಷ್ಟು ಜನರು ಕಿಬ್ಬೊಟ್ಟೆಯ ಬಲದ ಮೇಲೆ ಮಲಗುತ್ತಾರೆ. ನಿಮಗೂ ಅಂತಹ ಅಭ್ಯಾಸ ಇದೆಯೇ? ತಕ್ಷಣ ಈ ಅಭ್ಯಾಸಗಳನ್ನು ಬಿಟ್ಟು ಬಿಡಿ, ಇಲ್ಲದಿದ್ದರೆ ಗಂಭೀರ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಆರೋಗ್ಯವಾಗಿರಲು ಸಾಕಷ್ಟು ನಿದ್ದೆ ತುಂಬಾ ಮುಖ್ಯ. ನಿದ್ದೆಯನ್ನು ಮಾಡುವುದರ ಜೊತೆಗೆ ಸರಿಯಾದ ಭಂಗಿಯಲ್ಲಿ ನಿದ್ರಿಸುವುದು ಕೂಡ ಬಹಳ ಮುಖ್ಯ. ಹೊಟ್ಟೆಯ ಮೇಲೆ ಮಲಗುವುದು ತುಂಬಾ ಆರಾಮದಾಯಕವಾಗಿಸುವ ಕಾರಣ ಹೆಚ್ಚಿನವರಿಗೆ ಹೊಟ್ಟೆಯ ಮೇಲೆ ಮಲಗುವ ಅಭ್ಯಾಸವಿದೆ. ಕಿಬ್ಬೊಟ್ಟೆ ಮೇಲೆ ಮಲಗುವುದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ. ಹೊಟ್ಟೆಯ ಮೇಲೆ ಮಲಗುವ ಅಭ್ಯಾಸವಿದ್ದರೆ ಈ ಅಭ್ಯಾಸವನ್ನು ಇಂದೇ ಬಿಟ್ಟು ಬಿಡಿ. ಹೊಟ್ಟೆಯ ಮೇಲೆ ಮಲಗುವ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ. ಕೀಲುಗಳು ಮತ್ತು ಬೆನ್ನಿನ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತದೆ. ಕಿಬ್ಬೊಟ್ಟೆಯ ಬಲವು ನಿಧಾನವಾಗಿ ಕ್ಷೀಣಿಸುವುದರಿಂದ ಕೀಲುಗಳಲ್ಲಿ, ಕುತ್ತಿಗೆಗಳಲ್ಲಿ ಹಾಗೂ ಬೆನ್ನಿನಲ್ಲಿ ನೋವು ಉಂಟಾಗುತ್ತದೆ. ಇದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಹೊಟ್ಟೆಯ ಮೇಲೆ ಮಲಗಿದರೆ ರಾತ್ರಿ ವೇಳೆ ನೋವಿನಿಂದಾಗಿ ಸರಿಯಾಗಿ ನಿದ್ರೆ ಬರುವುದಿಲ್ಲ ಮತ್ತು ಸರಿಯಾಗಿ ನಿದ್ರೆ ಇಲ್ಲದೆ ಹೋದಲ್ಲಿ ಮರುದಿನ ಆಯಾಸವಾಗುತ್ತದೆ. ಕಿಬ್ಬೊಟ್ಟೆ ಮೇಲೆ ಮಲಗುವುದರಿಂದ ಹೊಟ್ಟೆ ಮೇಲೆ ಹೆಚ್ಚು ಬಲ ಬೀಳುವುದರಿಂದ ಕುತ್ತಿಗೆಯಲ್ಲಿ ನೋವುಂಟಾಗುತ್ತದೆ. ಇದರಿಂದ ತಲೆಗೆ ರಕ್ತ ಪರಿಚಲನೆ ಸರಿಯಾಗಿ ಆಗದೆ ತಲೆನೋವು ಕೂಡ ಉಂಟಾಗುತ್ತದೆ. ನಿದ್ದೆ ಮಾಡುವಾಗ ಕಿಬ್ಬೊಟ್ಟೆಯ ಬಲವು ಜೀರ್ಣಕ್ರಿಯೆಯ ಮೇಲೆ ಗಮನಾರ್ಹ ಪರಿಣಾಮವನ್ನು ಉಂಟುಮಾಡುವುದು. ಇದು ಗ್ಯಾಸ್, ಮಲಬದ್ಧತೆ ಮತ್ತು ಹೊಟ್ಟೆ ನೋವಿಗೆ ಕಾರಣವಾಗುತ್ತದೆ. ಇನ್ನು ಗರ್ಭಿಣಿ ಮಹಿಳೆಯರು ಹೊಟ್ಟೆಯ ಮೇಲೆ ಮಲಗುವ ಯಾವುದೇ ತಪ್ಪು ಮಾಡಬಾರದು. ಇದರಿಂದ ಮಗುವಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಇದರ ಬದಲಾಗಿ ಒಂದು ಮಗ್ಗುಲಿಗೆ ಮಲಗುವುದು ಉತ್ತಮ.